ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.
ಗಂಗಾಮಾತೆ ಈಶ್ವರನ ಜಟೆಯಲ್ಲಿ ಯಾಕೆ ಇರುವಂತಹದ್ದು ಎನ್ನುವುದರ ರಹಸ್ಯವನ್ನ ಫಾರ್ the first time ನಾನು ಬಿಚ್ಚಿಡ್ತಾ ಇದ್ದೀನಿ ನಮ್ಮ ವೀಕ್ಷಕರಿಗೆ. ಆ ಗಂಗಾಮಾತೆ ಹೇಳ್ತಾಳಂತೆ, ಭಗೀರಥ ಬೇಡ, ನಾನು ಬರುವಂತಹ ಫೋರ್ಸ್ ಏನಿದೆಯಲ್ಲ ಆ ಫೋರ್ಸ್ಗೆ ಇಡೀ ಭೂಮಂಡಲ ಭೂಲೋಕ ಕೊಚ್ಚಿಕೊಂಡು ಹೋಗುತ್ತೆ ಅಂತ ಹೇಳಿ. ಆಗ ಏನಾಗುತ್ತೆ, ಗಂಗಾಮಾತೆಯ ಅಹಂಕಾರ ಮುರಿಯುತ್ತಂತೆ. ತನ್ನ ಜಟೆಯಿಂದ ಈಶ್ವರ ಒಂದಂಶವನ್ನ ಹರಿಬಿಟ್ಟಿದ್ದೆ ಈಗ ನಾವು ಭೂಲೋಕದಲ್ಲಿ ನೋಡುವಂತಹ ಗಂಗಾ ನದಿ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ಮಹಾಶಿವರಾತ್ರಿಯ ಮೆಗಾ ಪಾಡ್ಕಾಸ್ಟ್ ಈ ಸಂಚಿಕೆ ನೋಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಅಪರೂಪದ ವಿಭಿನ್ನ ವಿಶಿಷ್ಟ ವಿಷಯ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಆ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಜೀತ್ ಮೀಡಿಯಾ ನೆಟ್‌ವರ್ಕ್ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಈ ಕಾರ್ಯಕ್ರಮದ ಒಂದು ವಿಶೇಷತೆಯನ್ನು ತಿಳ್ಕೋಬೇಕು ಅಂದರೆ, ಇದೇ ರೀತಿಯ ಹಲವಾರು ಕಾರ್ಯಕ್ರಮಗಳನ್ನು ನೋಡಬೇಕು ಅಂದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ವೀಕ್ಷಕರೇ, ಇನ್ನೂ ಒಂದು ವಿಶೇಷ ಸೌಲಭ್ಯ ನಿಮಗೋಸ್ಕರ ಕಾದಿದೆ. ಅದೇನಪ್ಪ ಅಂದರೆ ಜಾಯಿನ್ ಬಟನ್. ಹೌದು, ಆ ಜಾಯಿನ್ ಬಟನ್ ಈ ವಿಡಿಯೋ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ. ಅದನ್ನು ಒತ್ತಿದ್ರೆ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಗುರುಗಳೇ ಅಂತೀರಾ? ಒಳ್ಳೆ ಪ್ರಶ್ನೆ. ಅದನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣ ಮೆಂಬರ್ಗಳಿಗೆ ಇರುವಂಥ ವಿಶೇಷ ಆಧ್ಯಾತ್ಮ, ಜ್ಯೋತಿಷ, ಸರಳ ವಿರಳ ಮಹಾವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟನ್ನು ಮೆಂಬರ್ಗಳು ಮಾತ್ರ ನೋಡ್ಬೋದು. ಇನ್ನೊಂದು ವಿಷಯ, ನಾವು ಜೀವನದಲ್ಲಿ ಏನೇನೋ ಉಡುಗೊರೆ ಕೊಡ್ತಾ ಇರ್ತೀವಿ, ಆದರೆ ನೀವು ಈ ಚಾನಲ್ ಮೆಂಬರನ್ನು ನೀವು ಮೆಂಬರ್ ಆಗಿ ಇನ್ನೊಬ್ಬರಿಗೂ ಮೆಂಬರ್ಶಿಪ್ಪನ್ನು ಉಡುಗೊರೆಯಾಗಿ ಕೊಡ್ಬೋದು. ಒಂದು ಒಳ್ಳೆಯ ಮೆಂಬರ್ಶಿಪ್ ಉಡುಗೊರೆ ಕೊಟ್ಟಂತಹ ಒಂದು ಸಂತೃಪ್ತಿ ನಿಮಗೂ ಇರುತ್ತೆ. ಒಳ್ಳೆಯ ಕಂಟೆಂಟನ್ನು ಎಂಜಾಯ್ ಮಾಡಿದಂತಹ, ಜೀವನದಲ್ಲಿ ಪರಿವರ್ತನೆ ತಂದುಕೊಂಡಂತಹ ತೃಪ್ತಿ ನೀವು ಯಾರಿಗೆ ಉಡುಗೊರೆ ಕೊಟ್ಟಿರ್ತೀರೋ ಅವ್ರಿಗೂ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ, ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನು ನೋಡ್ಕೊಂಬರೋಣ. ಅದೇನಪ್ಪ ಅಂತಂದರೆ, ಈ ಮಹಾಶಿವರಾತ್ರಿಯ ದಿನ ಹಲವಾರು ರಹಸ್ಯಗಳನ್ನು ನಾನು ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ ವೀಕ್ಷಕರೇ.
ನೀವು ಈಶ್ವರನ ಭಾವಚಿತ್ರ ಆಗಿರ್ಬೋದು, ಮೂರ್ತಿ ಆಗಿರ್ಬೋದು ನೋಡಿರ್ಬೋದು. ಅದರಲ್ಲಿ ಗಂಗಾಮಾತೆ ಗಂಗೆಯನ್ನ ತನ್ನ ಜಟೆಯಲ್ಲಿ ಶಿವ ಇಲ್ಲಿ ಕೂರಿಸಿಕೊಂಡಂತಹ, ಇಟ್ಟುಕೊಂಡಂತಹ ಒಂದು ಚಿತ್ರಣವನ್ನ ನೀವು ನೋಡಿರ್ತೀರಿ. ಯಾಕೆ ಆ ಗಂಗಾಮಾತೆ ಈಶ್ವರನ ಒಂದು ಜಟೆಯಲ್ಲಿ ಬಂದಿಯಾಗಿರುವಂತಹದ್ದು ಅಥವಾ ಇರುವಂತಹದ್ದು, ಕೂತಿರುವಂತಹದ್ದು ಒಂದು ಸಲನಾದ್ರೂ ನೀವು ಯೋಚನೆ ಮಾಡಿದ್ದೀರಾ? ನೋಡಿರ್ತೀರಾ. ಈಗ ಕೇವಲ ನಾನು ಹಿಂದಿನ ಸಂಚಿಕೆಯಲ್ಲಿ ಈಶ್ವರನ ಕೊರಳಿನಲ್ಲಿರುವಂತಹ ಸರ್ಪದ ಬಗ್ಗೆ ಆ ಒಂದು ರಹಸ್ಯವನ್ನ ಬಿಚ್ಚಿಟ್ಟಿದ್ದೀನಿ. ಆ ಪಾಡ್ಕಾಸ್ಟ್ ಕೂಡ ನೀವು ನೋಡಿರಬಹುದು. ಇಲ್ಲ ಅಂದ್ರೆ ಈ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಲಿಂಕ್ ಹಾಕಿದ್ದೀನಿ, ಅದನ್ನು ಮಿಸ್ ಮಾಡದೆ ನೋಡಿ. ತುಂಬಾ ಕುತೂಹಲಕಾರಿ ರಹಸ್ಯವನ್ನ ಹೇಳಿದ್ದೀನಿ ಅದರಲ್ಲಿ. ಅದೇ ರೀತಿ ಇವತ್ತು ಗಂಗಾ ಮಾತೆ ಈಶ್ವರನ ಜಟೆಯಲ್ಲಿ ಯಾಕೆ ಇರುವಂತಹದ್ದು ಎನ್ನುವುದರ ರಹಸ್ಯವನ್ನ ಫಾರ್ the first time ನಾನು ಬಿಚ್ಚಿಡ್ತಾ ಇದ್ದೀನಿ ನಮ್ಮ ವೀಕ್ಷಕರಿಗೆ. ನೀವು ನೋಡಿರ್ತೀರಾ, ಕೈ ಮುಗ್ದಿರ್ತೀರಾ ಅಷ್ಟೇ, ಆದರೆ ಅದರ ಬಗ್ಗೆ ಇನ್ ಡೆಪ್ತ್ ನೀವು ಯೋಚನೆ ಮಾಡಿರೋದಿಲ್ಲ. ಅದರ ರಹಸ್ಯವನ್ನ ಬಿಚ್ಚಿಡ್ತೀನಿ ನೋಡಿ. ಇಲ್ಲಿ ಒಂದು ಮಹತ್ತರವಾದಂತಹ ಅಭೂತಪೂರ್ವವಾದಂತಹ ಒಂದು ಕತೆ ಇದೆ ವೀಕ್ಷಕರೇ. ನೋಡಿ, ಭಗೀರಥ ಮಹಾರಾಜ ತನ್ನ ಪೂರ್ವಜರಿಗೆ ಮುಕ್ತಿ ಕೊಡಿಸೋದಕ್ಕೆ ಅಂತ ಹೇಳಿ ಗಂಗಾಮಾತೆಯನ್ನ ಭೂಲೋಕಕ್ಕೆ ಕರೆಸೋದಕ್ಕೆ ಲಕ್ಷಾಂತರ ವರ್ಷ ತಪಸ್ಸನ್ನ ಕೈಗೊಳ್ತಾನೆ. ಗಂಗಾಮಾತೆ ಬರೋದಕ್ಕೆ ಒಪ್ಪೋದಿಲ್ಲ. ಅದಕ್ಕೆ ಹೇಳ್ತಾರೆ ಭಗೀರಥ ಪ್ರಯತ್ನ. ಅಂದರೆ ಭಗೀರಥ ಮಹಾರಾಜ ಸೋಲಿಲ್ಲ, ಕೊನೆಗೂ ಕೂಡ ತನ್ನ ತಪಸ್ಸಿನಲ್ಲಿ ಗೆದ್ದೇ ಬಿಟ್ಟ. ಗಂಗಾಮಾತೆಯನ್ನ ಭೂಲೋಕಕ್ಕೆ, ಸ್ವರ್ಗದಿಂದ ಭೂಲೋಕಕ್ಕೆ ತಂದೇ ಬಿಟ್ಟ. ಅದಕ್ಕೆ ಹೇಳ್ತಾರೆ ಯಾವಾಗ್ಲೂ ಸೋಲ್ಬಾರ್ದು, ಸೋಲು ಒಪ್ಕೊಳ್ಬಾರ್ದು, ನಮ್ಮದು ಭಗೀರಥ ಪ್ರಯತ್ನ ಇರಬೇಕು ಅಂತ ಹೇಳ್ತಾರೆ. ಹಾಗೆ ಆ ಭಗೀರಥ ಲಕ್ಷಾಂತರ ವರ್ಷ ತಪಸ್ಸನ್ನ ಮಾಡಿ ಗಂಗಾಮಾತೆಯನ್ನ ಭೂಲೋಕಕ್ಕೆ ಇಳಿಸ್ತಾನೆ. ಇಳಿಸುವಾಗ ಏನಾಗುತ್ತೆ ವೀಕ್ಷಕರೇ ಅಂತಂದ್ರೆ, ಆ ಗಂಗಾಮಾತೆ ಹೇಳ್ತಾಳಂತೆ, ಭಗೀರಥ ಬೇಡ, ನಾನು ಬರುವಂತಹ ಫೋರ್ಸ್ ಏನಿದೆಯಲ್ಲ ಆ ಫೋರ್ಸಿಗೆ ಇಡೀ ಭೂಮಂಡಲ ಭೂಲೋಕ ಕೊಚ್ಚಿಕೊಂಡು ಹೋಗುತ್ತೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಭಗೀರಥನಿಗೆ ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಮಟ್ಟದಲ್ಲಿ ಒಂದು ಆತಂಕ ಎದುರಾಗುತ್ತೆ. ನಾನೇನೋ ಆ ಗಂಗಾಮಾತೆಯನ್ನ ಲೋಕ ಕಲ್ಯಾಣಕ್ಕಾಗಿ ನಾನು ಭೂಲೋಕದ ಮೇಲೆ ಇಳಿಸ್ತಾ ಇದ್ದೀನಿ, ಆದರೆ ಆ ಗಂಗಾಮಾತೆ ಏನ್ ಹೇಳ್ತಾಳೆ ಅಂದ್ರೆ, ನಾನು ಬರುವಂತ ಫೋರ್ಸ್ ಇದೆಯಲ್ಲ ಆ ಫೋರ್ಸ್ಗೆ ಕೊಚ್ಚಿ ಭೂಲೋಕ ಎಲ್ಲ ನಿರ್ನಾಮ ಆಗ್ಬಿಡುತ್ತೆ, ನನ್ನ ಫೋರ್ಸ್ ಹಂಗಿರುತ್ತೆ, ನನ್ನ ವೇಗ ಆವೇಗ ಹಂಗಿರುತ್ತೆ ಅಂತ ಹೇಳ್ತಾಳೆ. ಆಗ ಭಗೀರಥ ಮಹಾರಾಜ ಚಿಂತೆಗೆ ಬಿದ್ದು ಬಿಡ್ತಾನೆ. ಗಂಗಾ ಮಾತೆಯ ಫೋರ್ಸ್, ವೇಗ ಆವೇಗವನ್ನ ಕಟ್ಟಿ ಹಾಕೋರು ಯಾರು ಅಂದಾಗ ಆತ ಈಶ್ವರನಿಗೆ ಬಂದು ಒಂದು ಪ್ರಾರ್ಥನೆಯನ್ನ ಮಾಡುವಂಥದ್ದು. ಪರಮೇಶ್ವರ, ಈ ರೀತಿಯಾದಂತಹ ಸಂದಿಗ್ಧ ಸ್ಥಿತಿಯಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ, ಗಂಗಾ ಮಾತೆ ಈಗ ಭೂಲೋಕಕ್ಕೆ ಬರಲು ಒಪ್ಪಿಕೊಂಡಿರುವಂಥದ್ದು, ಆದರೆ ಸ್ಪೀಡು, ವೇಗ, ಆವೇಗ ಇದೆಯಲ್ಲ ಎಲ್ಲ ನಾನು ನಾಶ ಆಗಿ ಹೋಗುತ್ತೆ, ಅಂತ ವೇಗ ಇರುತ್ತೆ ಅಂತ ಹೇಳ್ತಾ ಇದ್ದಾಳೆ, ನಾನೇನ್ ಮಾಡ್ಲಿ ಅಂದಾಗ ಈಶ್ವರ, ನೀನೇನು ಹೆದರಬೇಡ ಅಂತ ಹೇಳಿ ಈಶ್ವರ ತನ್ನ ಜಟೆ ಕೂದಲನ್ನ ಹರಡಿದಾಗ ಬ್ರಹ್ಮಾಂಡ ಪೂರ್ತಿ ಭೂಲೋಕದ ಎಲ್ಲ ಕಡೆಗೂ ಕೂದಲು ಹರಡುತ್ತಂತೆ. ಆಗ ಗಂಗಾಮಾತೆ ಏನು ಸ್ಪೀಡಾಗಿ ಹರಿದು ಬರ್ತಾ ಇರ್ತಾಳಲ್ಲ, ಆ ಒಂದು ಈಶ್ವರನ ಜಟೆ ಕೂದಲಲ್ಲಿ ಬಂದಿ ಆಗ್ತಾಳಂತೆ. ಆಗ ಈಶ್ವರ ಸಡನ್ನಾಗಿ ಆ ಒಂದು ಜಟೆಯನ್ನ ಕಟ್ಕೊಳ್ಳುವಂಥದ್ದು. ಆಗ ಏನಾಗುತ್ತೆ, ಗಂಗಾಮಾತೆಯ ಅಹಂಕಾರ ಮುರಿಯುತ್ತಂತೆ. ಈಶ್ವರನಿಗೆ ಹೇಳ್ತಾಳೆ, ಇಲ್ಲ ನನ್ನ ಸೋಲಾಯ್ತು, ನಾನು ಅನ್ಕೊಂಡಿದ್ದೆ ನನಗೆ ವೇಗ ಆವೇಗ, ಭಗೀರಥ ಕರೆದಿದ್ದಾನೆ, ನಾನು ಹರಿಯುವಂತಹ ವೇಗಕ್ಕೆ ಪೂರ್ತಿ ಭೂಲೋಕ ಎಲ್ಲ ಒಂದು ನಾಶ ಆಗ್ಬಿಡುತ್ತೆ, ಸರ್ವನಾಶ ಆಗುತ್ತೆ ಅನ್ಕೊಂಡು ನಾನು ಅಹಂಕಾರದಿಂದ ಹರಿತಾ ಇದ್ದೆ. ಆದರೆ ನಿನ್ನ ಶಕ್ತಿ ಎಷ್ಟಿದೆ ಅಂತ ಗೊತ್ತಿರಲಿಲ್ಲ, ನಾನು ಶರಣಾಗಿದ್ದೀನಿ ಅಂತ ಹೇಳ್ತಾಳಂತೆ ಗಂಗಾಮಾತೆ. ಆಗ ಈಶ್ವರ ಹೇಳ್ತಾನಂತೆ, ಏನೂ ಚಿಂತೆ ಮಾಡಬೇಡ, ನಿನ್ನ ಒಂದಂಶವನ್ನ ಮಾತ್ರ ನಾನು ಹರಿಬಿಡ್ತೀನಿ ಅಂತ ಹೇಳಿ ತನ್ನ ಜಟೆಯಿಂದ ಈಶ್ವರ ಒಂದಂಶವನ್ನ ಹರಿಬಿಟ್ಟಿದ್ದೆ. ಈಗ ನಾವು ಭೂಲೋಕದಲ್ಲಿ ನೋಡುವಂತಹ ಗಂಗಾ ನದಿ ನೋಡಿ, ಮೈ ಝುಮ್ಮೆನ್ನುತ್ತೆ. ಆ ಒಂದು ಗಂಗಾ ನದಿ, ಪರಮ ಪವಿತ್ರವಾದಂತಹ ಗಂಗಾ ನದಿ ಈಶ್ವರ ತನ್ನ ಜಟೆಯಿಂದ ಹರಿಬಿಟ್ಟಂತ ಒಂದು ಅಂಶ. ಅದಕ್ಕೆ ಈಶ್ವರ ಹೇಳ್ತಾನಂತೆ ಗಂಗಾಮಾತೆಗೆ ಮತ್ತು ಭಗೀರಥನಿಗೆ, ನೋಡು, ಈ ಅಹಂಕಾರ ಅನ್ನುವಂಥದ್ದು ವೇಗ ಆವೇಗವಾಗಿ ಏನು ಹೋಗ್ತಾ ಇರುತ್ತೆ, ಅದನ್ನ ಬಂದಿ ಮಾಡಬೇಕು, ಸುಟ್ಟು ಭಸ್ಮ ಮಾಡಬೇಕು ಅಂತಂದ್ರೆ ಶಿವಭಕ್ತಿ ಬೇಕು. ನನ್ನನ್ನ ಸ್ಮರಣೆ ಮಾಡು, ಆಗ ನಾನೇನ್ ಮಾಡ್ತೀನಿ, ನಿನಗೆ ಆ ಭಕ್ತಿಯ ಬೆಳಕನ್ನ ತೋರಿಸ್ತೀನಿ. ಇದು ಒಂದು ಸೂಚ್ಯ ಈಶ್ವರ ಹೇಳಿರುವಂಥದ್ದು. ಹಾಗಾಗಿ ಈ ಪರಮ ಪವಿತ್ರ ಶಿವರಾತ್ರಿಯ ಸಂದರ್ಭದಲ್ಲಿ ಗಂಗಾಮಾತೆ ಆ ಒಂದು ಶಿವನ ಜಟೆಯಲ್ಲಿ ಕೂತಿರುವಂಥದ್ದು ಎಲ್ಲ ನೋಡಿರ್ತೀರಿ, ಅದರ ಹಿನ್ನೆಲೆಯನ್ನ ನೀವು ಕೇಳಿರ್ಲಿಕ್ಕಿಲ್ಲ. ಅದನ್ನ ನಾನು ಇವತ್ತಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ. ನೀವು ತುಂಬಾ ಪುಣ್ಯವಂತರಿದ್ದೀರಿ. ಇದೇ ಸಂದರ್ಭದಲ್ಲಿ ವೀಕ್ಷಕರೇ, ಶಿವರಾತ್ರಿಗೆ ಮತ್ತು ಒಂದು ಫೆಬ್ರವರಿ 20ನೇ ತಾರೀಕಿಗೆ ಈಶ್ವರನ ವಿಶೇಷವಾದಂತಹ ಶಕ್ತಿ, ಈ ಒಂದು ಶ್ರೀಚಕ್ರ ಯಂತ್ರ ಏನ್ ನೋಡ್ತಾ ಇದ್ದೀರಿ, ಮಧ್ಯಭಾಗದ ಬಿಂದುವಿನಿಂದ ಮೇಲೆ ಶಿವ, ಕೆಳಗಡೆ ಶಕ್ತಿ. ಆ ಶಿವ ಪಾರ್ವತಿ ಅಮ್ಮನವರ ವಿಶೇಷ ಶಕ್ತಿ ಇರುವಂತಹ ಶ್ರೀಚಕ್ರ ಯಂತ್ರ ಇದನ್ನ ಹೋಮಕ್ಕಿಡಿಸ್ತಾ ಇದ್ದೀನಿ. ಶಿವನ, ಪಾರ್ವತಿಯ ಹಾಗೂ ಲಕ್ಷ್ಮೀನಾರಾಯಣರ ವಿಶೇಷ ಶಕ್ತಿ ಇರುವಂತಹ ಈ ಶ್ರೀಚಕ್ರ ಯಂತ್ರ ಫೆಬ್ರವರಿ 15, ಫೆಬ್ರವರಿ 20ಕ್ಕೆ ವಿಶೇಷ ಯಾಗದಲ್ಲಿ ಇಡಿಸ್ತಾ ಇದ್ದೀನಿ. ಲಕ್ಷಾಂತರ ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಇಡ್ತೀವಿ. ಇದು ನಿಮ್ಮ ಹೆಸರಲ್ಲೂ ಕೂಡ ಇಟ್ಟು ಬುಕ್ ಮಾಡಿ ಪೂಜೆ ಮಾಡಿ ಮನೆಗೆ ತರಿಸ್ಕೋಬೋದು. ಬೇಕಾ ವೀಕ್ಷಕರೇ? ಇದನ್ನು ಬುಕ್ ಮಾಡ್ಕೊಳ್ಳಿ. ಬುಕ್ ಮಾಡ್ಕೊಳ್ಳೋದಕ್ಕೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಾ ಇದೆ, ಕರೆ ಮಾಡಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಈಗಲೇ ನಮ್ಮ ತಂಡ ಇದನ್ನು ಬುಕ್ಕಿಂಗ್ ತಗೊಳುತ್ತೆ. ಫೆಬ್ರವರಿ 15 ಬರಲಿ, ಫೆಬ್ರವರಿ 20 ಬರಲಿ, ಕಾಯಬೇಡಿ. ತುಂಬ ಒತ್ತಡ ಇರುತ್ತೆ, ಗುರುಗಳೇ ನಮಗೆ ಬೇಕು ನಮಗೆ ಬೇಕು ಅಂತ ಕರ್ನಾಟಕ, ಭಾರತ, ವಿಶ್ವದಾದ್ಯಂತನೇ ಬುಕ್ಕಿಂಗ್ ಮಾಡ್ಕೋತಾ ಇದ್ದಾರೆ ಶ್ರೀಚಕ್ರ ಜೀತ್ ಮೀಡಿಯಾದಲ್ಲಿ ಇರೋದನ್ನು. ಈಗಲೇ ಈ ಸಂಚಿಕೆ ನೋಡಿದ ತಕ್ಷಣ ಪಟ್ಟಂತ ಫೋನ್ ತಗೊಳ್ಳಿ, ಶ್ರೀಚಕ್ರ ಬುಕ್ ಮಾಡ್ಕೊಳ್ಳಿ. ಇದು ಮನೆಗೆ ಬಂತು ಅಂತಂದರೆ ಶಿವರಾತ್ರಿ ಮತ್ತು ಅಮೃತ ಸಿದ್ಧಿ ಯೋಗ 20ಕ್ಕೆ ಬುಕ್ಕಿಂಗ್ ಆಗಿ ನಿಮ್ಮ ಅದೃಷ್ಟವೇ ಕುಲಾಯಿಸುತ್ತೆ. ಸಾಲ ಅನ್ನೋದು ನಿರ್ನಾಮ ಆಗತ್ತೆ, ಸೋಲಿನಿಂದ ಗೆಲುವಿನ ಕಡೆ ಬರ್ತೀರಾ, ಜೀವನದಲ್ಲಿ ಚಮತ್ಕಾರ ಚಮತ್ಕಾರ ಮಾಡುತ್ತೆ. ಈಗ ಆಲ್ರೆಡಿ ಲಕ್ಷಾಂತರ ಜನ ಜೀತ್ ಮೀಡಿಯಾದಿಂದ ತರಿಸ್ಕೊಂಡು ಬಾಳಿನಲ್ಲಿ ಗೆದ್ದಿದ್ದಾರೆ ವೀಕ್ಷಕರೇ. ಅವರಲ್ಲಿ ನೀವು ಒಬ್ಬರಾಗಿ.
ವೀಕ್ಷಕರೇ, ಇಂತಹ ಪರಮ ಪವಿತ್ರ ಕಥೆಯನ್ನು ಕೇಳಿದ ನೀವು ಧನ್ಯರು ಅಂತ ಹೇಳ್ತಾ ಈ ಸಂಚಿಕೆಯನ್ನು ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಯಾಕೆಂದರೆ ಶಿವರಾತ್ರಿ ವಿಶೇಷ ಕಥೆ ಇದೆ, ಗಂಗಾಮಾತೆ ಮತ್ತು ಈಶ್ವರನದು. ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ ಅವರ ಜೀವನದಲ್ಲಿ ಬೆಳಕು ಬರಲಿ, ನಿಮ್ಮ ಜೀವನದಲ್ಲಿ ಬೆಳಕು ಬರಲಿ ಅಂತ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಶಿವರಾತ್ರಿಯ ಮಹಾ ಪಾಡ್ಕಾಸ್ಟ್ನಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಇರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.
Jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.